ಸ್ನೇಹಿತರೆ, ಇಂದು ಮಾರ್ಗಶಿರ ಮಾಸದ ಕೊನೆಯ ಗುರುವಾರ ಮಹಾಲಕ್ಷ್ಮಿ ವ್ರತಾಚರಣೆ ಮಾಡ್ಕೊಳ್ಳೋದಕ್ಕೂ ಕೂಡ ಇದು ಕೊನೆಯ ವಾರ. ಇದುವರೆಗೂ ಯಾರೆಲ್ಲ ವ್ರತಾಚರಣೆಯನ್ನು ಮಾಡೋದಕ್ಕೆ ಸಾಧ್ಯವಾಗಿಲ್ವೋ ಇಂದು ಮಾಡ್ಕೊಳ್ಳಿ. ಖಂಡಿತವಾಗಿಯೂ ಅದ್ಭುತ ಫಲಿತಾಂಶವನ್ನು ನೋಡ್ತೀರಾ. ಆ ತಾಯಿಯ ಅನುಗ್ರಹದಿಂದ ಅಷ್ಟೈಶ್ವರ್ಯ ಭೋಗ ಭಾಗ್ಯಗಳು ಲಭಿಸುತ್ತೆ, ಮುಟ್ಟಿದ್ದೆಲ್ಲವೂ ಬಂಗಾರವಾಗುತ್ತೆ. ಹಾಗೆ ಮಾರ್ಗಶಿರ ಗುರುವಾರದ ದಿನ ಸಫಲ ಏಕಾದಶಿ ಕೂಡ ಕೂಡಿ ಬಂದಿರೋದು ವಿಶೇಷವಾಗಿ ಶಕ್ತಿಯುತವಾದಂಥ ದಿನ ಅಂತಲೇ ನಮಗೆ ಶಾಸ್ತ್ರಗಳ ಪ್ರಕಾರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ ಸ್ನೇಹಿತರೆ. ನಾನಿವತ್ತು ತಿಳಿಸ್ಕೊಡುವಂಥ ರೀತಿಯಲ್ಲಿ ಅಮ್ಮನವರನ್ನ ಆರಾಧನೆ ಮಾಡಿದ್ದಾದರೆ ಖಂಡಿತವಾಗಿಯೂ ಅಮ್ಮನವರ ಅನುಗ್ರಹದಿಂದ ಯಾವುದೇ ಕಾರ್ಯದಲ್ಲಿ ನೀವು ಕೈ ಇಟ್ಟರೂ ಕೂಡ ಕಾರ್ಯ ಸಿದ್ಧಿಯಾಗುತ್ತೆ, ಅದೃಷ್ಟ ಒಲಿದು ಬರುತ್ತೆ, ಅಷ್ಟೈಶ್ವರ್ಯ ಭೋಗ ಭಾಗ್ಯಗಳು ಲಭಿಸುತ್ತೆ, ತಲೆಮಾರು ಕೂತು ತಿಂದರೂ ಕೂಡ ಕರಗದಷ್ಟು ಆಸ್ತಿವಂತರಾಗ್ತೀರಾ ಅಂತಲೇ ನಮಗೆ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ ಸ್ನೇಹಿತರೆ. ಮಾರ್ಗಶಿರ ಮಾಸ ಅಂದರೆ ವಿಶೇಷವಾಗಿ ಮಹಾಲಕ್ಷ್ಮಿಯ ಮಾಸ ಅಂತಲೇ ಹೇಳಲಾಗುತ್ತೆ. ಯಾರೆಲ್ಲ ಮಾರ್ಗಶಿರ ಮಾಸದ ಲಕ್ಷ್ಮೀ ವ್ರತಾಚರಣೆಯನ್ನು ಆಚರಿಸ್ತಾರೋ ಸರ್ವವೂ ಅವರಿಗೆ ಲಭಿಸುತ್ತೆ ಸ್ನೇಹಿತರೆ. ಅದರ ಜೊತೆಗಿಂದು ಸಫಲ ಏಕಾದಶಿ ಇರುವುದು ಇನ್ನೂ ವಿಶೇಷವಾದಂಥದ್ದು. ಮಹಾಲಕ್ಷ್ಮಿಯ ಜೊತೆಗೆ ವಿಷ್ಣುವನ್ನು ಕೂಡ ಆರಾಧನೆ ಮಾಡೋದ್ರಿಂದ ಅದೃಷ್ಟ ಒಲಿದು ಬರುತ್ತೆ ಸ್ನೇಹಿತರೆ. ಈ ದಿನ ನಿಮ್ಮ ಮುಖ್ಯ ದ್ವಾರಕ್ಕೆ ಈ ವಸ್ತುವನ್ನು ಹಾಕಿ ಖಂಡಿತವಾಗಿ ಸ್ನೇಹಿತರೆ, ಅಮ್ಮನವರು ನಿಮ್ಮ ಮನೆಯಲ್ಲಿ ಸದಾಕಾಲ ಸ್ಥಿರಕಾಲ ಧಾವಿಸಿ ಬಂದು ಪಟ್ಟವೇರಿ ಕುಳಿತುಕೊಳ್ತಾರೆ ಸ್ನೇಹಿತರೆ. ಹೊಸ್ತಿಲು ಅನ್ನೋದು ಮಹಾಲಕ್ಷ್ಮಿಯ ಸ್ವರೂಪವಾದಂಥದ್ದು. ಇಂತಹ ಹೊಸ್ತಿಲಲ್ಲಿ ಈ ವಸ್ತುವನ್ನು ಹಾಕೋದ್ರಿಂದ ಖಂಡಿತ ಅಮ್ಮನವರು ನಿಮಗೆ ಭೋಗ ಭಾಗ್ಯಗಳನ್ನು ಕರುಣಿಸ್ತಾರೆ. ಹಾಗೆಯೇ ಸ್ನೇಹಿತರೆ, ಸಫಲ ಏಕಾದಶಿ ವಿಷ್ಣು ಮತ್ತು ಲಕ್ಷ್ಮಿಯ ಆರಾಧನೆಯನ್ನು ತಪ್ಪದೆ ಮಾಡಬೇಕು ಸ್ನೇಹಿತರೆ. ಇವತ್ತು ಅಮ್ಮನವರಿಗೆ ವಿಶೇಷವಾಗಿ ಪೂಜೆಯನ್ನು ಮಾಡಿ ನೈವೇದ್ಯವನ್ನು ಸಮರ್ಪಣೆ ಮಾಡಿ ಹಾಗೆ ಅದೇ ರೀತಿಯಲ್ಲಿ ಆರತಿಯನ್ನು ಮಾಡೋದ್ರಿಂದ ಕೂಡ ಸ್ನೇಹಿತರೆ ಖಂಡಿತವಾಗಿಯೂ ವಿಷ್ಣು ಲಕ್ಷ್ಮಿ ಇಬ್ಬರ ಕೂಡ ಆ ಒಂದು ಅನುಗ್ರಹದಿಂದ ಯಾವ ಸಮಸ್ಯೆಗಳು ಕೂಡ ಜೀವನದಲ್ಲಿ ಬರೋದಿಲ್ಲ. ನಿಮ್ಮ ಕುಟುಂಬದಲ್ಲಿ ಸುಖ ಸಂಪತ್ತು ತುಂಬಿ ಬರುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಈ ದಿನ ಅತ್ಯಂತ ಶೀಘ್ರವಾಗಿ ಎದ್ದು ಅಂಗಳವನ್ನೆಲ್ಲ ಶುಭ್ರಗೊಳಿಸ್ಕೊಳ್ಳಿ. ಹಾಗೆಯೇ ಸ್ನಾನಾದಿಗಳನ್ನು ಮನೆಯನ್ನು ಕೂಡ ಶುಭ್ರಗೊಳಿಸ್ಕೊಳ್ಳಿ. ಮನೆ ಶುಭ್ರಗೊಳಿಸ್ಕೊಂಡ ನಂತರ ಸ್ನಾನಾದಿಯನ್ನು ಮುಗಿಸಿ ಸ್ನಾನ ಮಾಡುವಂಥ ನೀರಿಗೆ ಒಂದೆರಡು ಲವಂಗವನ್ನು ಸೇರಿಸಿ ಸ್ನಾನ ಮಾಡಿ ಸ್ನೇಹಿತರೆ. ಎಂತಹದೇ ದಾರಿದ್ರ್ಯ ದೋಷಗಳಿದ್ರು ಗ್ರಹ ದೋಷಗಳಿದ್ರು ಕೂಡ ನಿವಾರಣೆ ಆಗುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗಾಗಿ ಲವಂಗವನ್ನು ಸೇರಿಸಿ ಸ್ನಾನ ಮಾಡಿ. ಹಾಗೆಯೇ ಸ್ನೇಹಿತರೆ, ಕಲ್ಲುಪ್ಪು ಮತ್ತು ಅರಿಶಿಣವನ್ನು ಸೇರಿಸಿ ಸ್ನಾನ ಮಾಡೋದ್ರಿಂದನೂ ಕೂಡ ಯಾವುದೇ ಅನಾರೋಗ್ಯ ಸಮಸ್ಯೆಗಳಿದ್ರು, ಯಾರೇ ನಿಮ್ಮ ಮೇಲೆ ಮಾಟ ಮಂತ್ರಗಳನ್ನು ಮಾಡಿದರೂ ಕೂಡ, ನಿಮ್ಗೇನೇ ಒಂದು ಶಾಪಗಳನ್ನು ಹಾಕಿದರೂ ಕೂಡ ಖಂಡಿತವಾಗಿ ಕಣ್ಣು ದೃಷ್ಟಿಯಿಂದ ನರ ದೃಷ್ಟಿಯಿಂದ ಪ್ರತಿಯೊಂದು ಕೂಡ ನಿವಾರಣೆ ಆಗುತ್ತೆ. ಹಾಗೆಯೇ ಸ್ನೇಹಿತರೆ, ಈ ದಿನ ತಪ್ಪದೇ ಮುಖಕ್ಕೆ ಕೈಕಾಲಿಗೆ ಸ್ವಲ್ಪ ಅರಿಶಿಣವನ್ನು ಲೇಪನ ಮಾಡಿಕೊಂಡು ಸ್ನಾನ ಮಾಡಿ ಸ್ನೇಹಿತರೆ, ಅಮ್ಮನವರ ಅನುಗ್ರಹ ನಿಮಗೆ ಸಿಗುತ್ತೆ. ಸ್ನಾನವನ್ನು ಮುಗಿಸ್ಕೊಂಡು ಅನಂತರವಾಗಿ ಮನೆಯನ್ನೆಲ್ಲ ಶುಭ್ರಗೊಳಿಸ್ಕೊಂಡಿರ್ತೀರಲ್ವ, ಅದಕ್ಕೆ ಸ್ವಲ್ಪ ಅರಿಶಿನ ನೀರನ್ನು ಪ್ರೋಕ್ಷಣೆ ಮಾಡ್ಕೊಳ್ಳಿ. ಅನಂತರವಾಗಿ ಹೊಸ್ತಿಲ ಪೂಜೆಯನ್ನು ಮುಗಿಸಿದ ನಂತರ ನೀವು ತಾಯಿಯನ್ನು ಆರಾಧನೆ ಮಾಡಬೇಕಾಗುತ್ತೆ. ಹೊಸ್ತಿಲು ಮನೆಯ ಮುಖ್ಯ ದ್ವಾರ ಒಳಿತು ಕೆಡುಕುಗಳನ್ನು ಮಾಡುವಂತಹ ಒಂದು ಜಾಗ. ನಾವು ಎಷ್ಟು ಮನೆಯ ಮುಖ್ಯ ದ್ವಾರವನ್ನು ಸ್ವಚ್ಛವಾಗಿ ಅಲಂಕೃತವಾಗಿ ಇಟ್ಕೊಂಡಿರ್ತೀವೋ ಅಷ್ಟು ಅಮ್ಮನವರ ಅನುಗ್ರಹ ಸಿಗುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಈ ದಿನ ಹೊಸ್ತಿಲು ಪೂಜೆ ಮಾಡುವಂಥ ಸಂದರ್ಭದಲ್ಲಿ ಸ್ವಲ್ಪ ಹಾಲನ್ನು ತೆಗೆದುಕೊಳ್ಳಿ, ಅದಕ್ಕೆ ಚಿಟಿಕಿ ಬೆಲ್ಲವನ್ನು ಹಾಕಿ ಸ್ವಲ್ಪ ಹಾಲಿಗೆ ಬೆಲ್ಲವನ್ನು ಕರಗಿಸ್ಬಿಟ್ಟು ಆ ಒಂದು ಹೊಸ್ತಿಲ ಮೇಲೆ ಸ್ವಲ್ಪನೇ ಸ್ವಲ್ಪ ನೀವು ಅದನ್ನು ಪ್ರೋಕ್ಷಣೆ ಮಾಡಿ ಸ್ನೇಹಿತರೆ. ಹಾಗೆಯೇ ಈ ಅರಿಶಿಣವನ್ನೆಲ್ಲ ಲೇಪನ ಮಾಡ್ಕೊಳ್ಳಿ. ಅರಿಶಿಣವನ್ನು ಲೇಪನ ಮಾಡಿ ಅರಿಶಿಣವನ್ನು ಕೂಡ ನೀವು ಹಾಲಿನಿಂದ ಕಲಸಿ ಲೇಪನ ಮಾಡೋದ್ರಿಂದ ಅಮ್ಮನವರ ಅನುಗ್ರಹ ನಿಮಗೆ ಸಿಗುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗೆ ಅರಿಶಿಣವನ್ನು ಸ್ವಲ್ಪ ಪಚ್ಚೆ ಕರ್ಪೂರದ ಜೊತೆ ಸೇರಿಸಿ ನೀವು ಸ್ವಲ್ಪ ಹಾಲನ್ನು ಸೇರಿಸಿ ಅದನ್ನು ಕೂಡ ಲೇಪನ ಮಾಡೋದ್ರಿಂದ ಅಮ್ಮನವರು ಮತ್ತು ವಿಷ್ಣು ಮತ್ತು ಲಕ್ಷ್ಮಿಯ ಒಂದು ಅನುಗ್ರಹ ಸಿಗುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಈ ಪ್ರಕಾರದಲ್ಲಿ ಮಾಡ್ಕೊಳ್ಳಿ ಸ್ನೇಹಿತರೆ. ಹಾಗೆಯೇ ಈ ಒಂದು ಹೊಸ್ತಿಲ ಪಕ್ಕದಲ್ಲಿ ದೀಪಾರಾಧನೆ ಕೂಡ ಮಾಡ್ಕೊಳ್ಬೇಕು ಸ್ನೇಹಿತರೆ. 2 ವಿಳೆದೆಲೆಯನ್ನು ಆ ಕಡೆ ಈ ಕಡೆ ಇಟ್ಬಿಟ್ಟು ಅದರ ಮೇಲೆ ಸ್ವಲ್ಪ ನೀವು ಅರಿಶಿನ ಕುಂಕುಮವನ್ನು ಹಾಕಿ ಅಕ್ಷತೆಯನ್ನು ಹಾಕಿ ಅನಂತರ ಅದ್ರ ಮೇಲೆ ದೀಪವನ್ನು ಇಟ್ಟು ಎಳ್ಳೆಣ್ಣೆ ಅಥವಾ ತುಪ್ಪ ಎರಡನ್ನು ಕೂಡ ನೀವು ಸೇರಿಸ್ಬೋದು. ಜೋಡಿ ಬತ್ತಿಗಳನ್ನು ಹಾಕಿ ದೀಪಾರಾಧನೆ ಮಾಡೋದ್ರಿಂದ ಖಂಡಿತವಾಗಿ ಲಕ್ಷ್ಮಿ ನಿಮ್ಮ ಮನೆಯಲ್ಲಿ ಪಟ್ಟವೇರಿ ಕುಳಿತುಕೊಳ್ತಾಳೆ. ಯಾಕಂದರೆ ಒಂದು ಗೃಹದಲ್ಲಿ ಮುಖ್ಯವಾಗಿ ಲಕ್ಷ್ಮಿ ನಿವಾಸ ಮಾಡುವಂಥ ಜಾಗ ಅಂದರೆ ಹೊಸ್ತಿಲು, ಹಾಗೆ ದೇವರ ಕೋಣೆ, ಅಡುಗೆ ಮನೆ, ಹಾಗೆ ಕುಬೇರ ಸ್ಥಾನ. ಇಂತಹ ಜಾಗದಲ್ಲಿ ಮಾತ್ರ ಲಕ್ಷ್ಮಿ ತಾನು ಪಟ್ಟವೇರಿ ಕುಳಿತುಕೊಳ್ಳುವಂತಹ ಜಾಗ ಸ್ನೇಹಿತರೆ. ಹಾಗಾಗಿ ಈ ಜಾಗಗಳನ್ನು ಶುಭ್ರವಾಗಿಟ್ಕೊಳ್ಬೇಕು. ಅಡುಗೆ ಮನೆ ಶುಭ್ರವಾಗಿರಬೇಕು, ಹೊಸ್ತಿಲು ಕೂಡ ಶುಭ್ರವಾಗಿರಬೇಕು. ಎಷ್ಟು ಹೊಸ್ತಿಲು ನಮಗೆ ಅಲಂಕೃತವಾಗಿರುತ್ತೋ ಅಷ್ಟು ಅಮ್ಮನವರು ಆ ಮನೆಗೆ ಬರ್ತಾರೆ ಅಂತಲೇ ನಮಗೆ ಶಾಸ್ತ್ರಗಳಲ್ಲಿ ತಿಳಿಸ್ಕೊಡ್ತಾರೆ ಸ್ನೇಹಿತರೆ. ಹಾಗಾಗಿ ಈ ಹೊಸ್ತಿಲ ಬಳಿ ಈ ಪ್ರಕಾರದಲ್ಲಿ ಮಾಡ್ಕೊಳ್ಳಿ ಸ್ನೇಹಿತರೆ ಖಂಡಿತ. ಅನಂತರವಾಗಿ ಅಮ್ಮನವರ ಫೋಟೋನೆಲ್ಲ ಶುಭ್ರಗೊಳಿಸ್ಕೊಂಡು ಅರಿಶಿನ ಕುಂಕುಮನ ಲೇಪನ ಮಾಡಿ, ಹಾಗೆಯೇ ಈ ದಿನ ಸಫಲ ಏಕಾದಶಿ ಇರೋದ್ರಿಂದ ಲಕ್ಷ್ಮೀ ನಾರಾಯಣರಿಬ್ಬರನ್ನು ಇಬ್ಬರು ಫೋಟೋವನ್ನು ಕೂಡ ನೀವು ಸ್ವಚ್ಛಗೊಳಿಸ್ಕೊಳ್ಳಿ ಸ್ನೇಹಿತರೆ. ವಿಷ್ಣುವಿನ ಫೋಟೋಕ್ಕೆ ತುಳಸಿ ಹಾರವನ್ನು ಸಮರ್ಪಣೆ ಮಾಡಿ, ಅಮ್ಮನವರ ಫೋಟೋಕ್ಕೆ ಮಲ್ಲಿಗೆ ಅಥವಾ ಕೆಂಪು ಹೂಗಳಿಂದ ಅಲಂಕಾರ ಮಾಡಿ ಕುಂಕುಮ ಅರಿಶಿಣ ಗಂಧದ ಬೊಟ್ಟುಗಳನ್ನೆಲ್ಲ ಇಟ್ಟು ಅನಂತರವಾಗಿ ಪ್ರತ್ಯೇಕವಾಗಿ ದೀಪಾರಾಧನೆ ಮಾಡ್ಕೊಳ್ಬೇಕು ಸ್ನೇಹಿತರೆ. ಈ ದಿನ ನೀವು ಒಂದು ತಾವರೆ ಎಲೆಯ ಮೇಲೆ ದೀಪಾರಾಧನೆ ಮಾಡೋದ್ರಿಂದ ಅಮ್ಮನವರು ಖಂಡಿತವಾಗಿ ನಿಮ್ಮ ಮನೆಯಲ್ಲಿ ನೆಲೆಯೂರ್ತಾರೆ, ಅಷ್ಟೈಶ್ವರ್ಯವನ್ನು ಪ್ರಾಪ್ತಿ ಮಾಡ್ತಾರೆ ಅಂತಲೇ ಹೇಳಲಾಗುತ್ತೆ. ತಾವರೆ ಎಲೆ ಸಿಗಲಿಲ್ಲ ಅಂದರೆ ವಿಳೆದೆಲೆ ಮೇಲೆ ಕೂಡ ನೀವು ದೀಪಾರಾಧನೆ ಮಾಡ್ಕೊಳ್ಬೋದು ಸ್ನೇಹಿತರೆ. ಹಾಗೆಯೇ ಸಫಲ ಏಕಾದಶಿ ಇರೋದ್ರಿಂದ ಈ ದಿನ ವಿಷ್ಣುವಿಗೆ ಅಥವಾ ವೆಂಕಟೇಶ್ವರನ ಆರಾಧನೆ ಮಾಡಿದರೆ, ವಿಷ್ಣುವಿನ ಸ್ವರೂಪವಾದಂಥ ವೆಂಕಟೇಶ್ವರ ಸ್ವಾಮಿಯನ್ನು ಕೂಡ ಆರಾಧನೆ ಮಾಡೋದಾದರೆ ಸ್ನೇಹಿತರೆ, ಈ ದಿನ ನೀವು ತಂಬಿಟ್ಟಿನ ಆರತಿಯನ್ನು ಮಾಡ್ಕೊಳ್ಳಿ. ಖಂಡಿತ ವೆಂಕಟೇಶ್ವರರ ಅನುಗ್ರಹದಿಂದ ಮುಟ್ಟಿದ್ದೆಲ್ಲವೂ ಕೂಡ ಬಂಗಾರವಾಗುತ್ತೆ ಸ್ನೇಹಿತರೆ. ಈ ಪ್ರಕಾರದಲ್ಲಿ ನೀವು ಮಾಡ್ಕೊಳ್ಳಿ. ಹಾಗೆಯೇ ಈ ದಿನ ನೈವೇದ್ಯವನ್ನು ಸಮರ್ಪಣೆ ಮಾಡಿ, ಯಾವುದೇ ಸಿಹಿ ಪದಾರ್ಥ ನೈವೇದ್ಯ ಸಮರ್ಪಣೆ ಮಾಡೋದಾದ್ರೂ ಕೂಡ ಅದಕ್ಕೆ ಚಿಟಿಕಿ ನೀವು ಆ ನೈವೇದ್ಯದಲ್ಲಿ ಪಚ್ಚೆ ಕರ್ಪೂರವನ್ನು ಸೇರಿಸಿ ನೀವು ನೈವೇದ್ಯವನ್ನು ಮಾಡಬೇಕಾಗುತ್ತೆ. ಲಕ್ಷ್ಮೀನಾರಾಯಣರ ಅನುಗ್ರಹ ನಿಮಗೆ ತುಂಬ ಸುಲಭವಾಗಿ ಸಿಗುತ್ತೆ. ಹಾಗೆಯೇ ಸ್ನೇಹಿತರೆ, ಈ ದಿನ ನೀವು ಈ ಪ್ರಕಾರದಲ್ಲಿ ಅಂದರೆ ವಿಳೆದೆಲೆ ಮೇಲೆ ಕೂಡ ದೀಪಾರಾಧನೆಯನ್ನು ಮಾಡ್ಕೊಳ್ಳಿ ಅಥವಾ ತಂಬಿಟ್ಟಿನ ದೀಪಾರಾಧನೆಯನ್ನು ಮಾಡ್ಕೊಳ್ಳಿ. ಅದೇ ರೀತಿಯಲ್ಲಿ ಈ ದಿನ ಉಪ್ಪಿನ ದೀಪ ಕೂಡ ಮಾಡಿಕೊಂಡ್ರು ಕೂಡ ಐಶ್ವರ್ಯ ಲಭಿಸುತ್ತೆ. ಐಶ್ವರ್ಯ ದೀಪ, ಉಪ್ಪಿನ ದೀಪವನ್ನು ಮಾಡೋದ್ರಿಂದ ಎಲ್ಲ ಸಮಸ್ಯೆಗಳು ಕೂಡ ದೂರವಾಗಿ ಅಮ್ಮನವರ ಅನುಗ್ರಹ ತುಂಬ ಸುಲಭವಾಗಿ ಸಿಗುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗಾಗಿ ಈ ದಿನ ಉಪ್ಪಿನ ದೀಪಾರಾಧನೆಯನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಹಾಗೆಯೇ ಸ್ನೇಹಿತರೆ, ಈ ದಿನ ಸಾಧ್ಯವಾದಷ್ಟು ಹಳದಿ ಅಥವಾ ಕೆಂಪು ಅಥವಾ ಹಸಿರು ಬಣ್ಣದ ಬಟ್ಟೆಯನ್ನು ಉಡುಗೆಯನ್ನು ಧರಿಸಿ ಸೀರೆಯನ್ನು ಉಟ್ಕೊಂಡು ಅಮ್ಮನವರ ಪೂಜೆ ಮಾಡಿ ಖಂಡಿತ ನಿಮಗೆ ಪುಣ್ಯ ಪ್ರಾಪ್ತಿ ಲಭಿಸುತ್ತೆ. ಹಾಗೆಯೇ ಬಾಚಣಿಗೆಯಿಂದ ತಲೆಯನ್ನು ಬಾಚೋದಕ್ಕೆ ಹೋಗಬಾರ್ದು. ಸ್ನಾನವನ್ನು ಮಾಡಿ ತಲೆಯನ್ನು ಒಣಗಿಸ್ಕೊಂಡು ಮಾಮೂಲಿಯಾಗಿ ಒಂದು ಕ್ಲಿಪ್ ಹಾಕ್ಕೊಂಡ್ರೆ ಸಾಕಾಗುತ್ತೆ, ಅಥವಾ ಒಂದು ಜಡೆಯನ್ನು ಕೂಡ ನೀವು ಹಾಕ್ಬೋದು. ಮುಡಿಗೆ ಹೂವನ್ನು ಮುಡಿರಿ. ಹಾಗೆ ಅರಿಶಿನ ಕುಂಕುಮ ಕೈಗೆ ಬಳೆ ಇಲ್ಲದೆ ದಯವಿಟ್ಟು ಪೂಜೆ ಮಾಡೋದಕ್ಕೆ ಹೋಗಬೇಡಿ. ಯಾಕಂದರೆ ಈ ಪ್ರಕಾರದಲ್ಲಿ ಮಾಡಿದರೆ ಅಮ್ಮನವರ ಅನುಗ್ರಹ ಖಂಡಿತವಾಗ್ಲೂ ನಿಮ್ಗೆ ಸಿಗೋದಿಲ್ಲ. ಹಾಗಾಗಿ ಅರಿಶಿನ ಕುಂಕುಮ ಕೈಗೆ ಬಳೆ ಇರಲೇಬೇಕು ಅಮ್ಮನವರ ವ್ರತಾಚರಣೆ ಮಾಡೋದಕ್ಕೆ. ಹಾಗೆಯೇ ಈ ಒಂದು ತಂಬಿಟ್ಟಿನ ದೀಪಾರಾಧನೆಯನ್ನು ಕೂಡ ಮಾಡಿ ಸ್ನೇಹಿತರೆ. ಹಾಗೆಯೇ ಈ ದಿನ ಅಮ್ಮನವರಿಗೆ ಸ್ವಲ್ಪ ನೀವು ಬೆಲ್ಲವಾಗಲಿ ಹಸಿ ಹಾಲಾಗಲಿ ನೀವು ನೈವೇದ್ಯವಾಗಿಡಬೇಕು, ಅಥವಾ ಏನಾದರೂ ಸಿಹಿ ಪದಾರ್ಥ ಒಂದು ಪೊಂಗಲಾದರೂ ಕೂಡ ನೀವು ನೈವೇದ್ಯವಾಗಿಟ್ಟು ಅದಕ್ಕೆ ಸ್ವಲ್ಪ ಪಚ್ಚೆ ಕರ್ಪೂರವನ್ನು ಹಾಕಿಡಿ ಸಾಕು. ಖಂಡಿತ ಅಮ್ಮನವರು ಸದಾಕಾಲ ನಿಮ್ಮ ಮನೆಯಲ್ಲಿ ಇರ್ತಾರೆ. ಅನಂತರ ಸ್ನೇಹಿತರೆ, ಈ ದಿನ ತುಳಸಿ ದೇವಿ ಅಂದರೆ ತುಳಸಿ ಕಟ್ಟೆ ಏನಿರುತ್ತೆ ಅಲ್ಲೂ ಕೂಡ ಸಾಯಂಕಾಲ ನೀವು ದೀಪಾರಾಧನೆ ಮಾಡ್ಕೊಳ್ಳಿ. 6ರಿಂದ 7 ಗಂಟೆ ಒಳಗಡೆ ದೀಪಾರಾಧನೆ ಮಾಡಿಕೊಂಡು ತುಳಸಿ ಕಟ್ಟೆಗೂ ಕೂಡ ನಮಸ್ಕಾರ ಮಾಡಿಕೊಂಡು ಅದಕ್ಕೂ ಕೂಡ ಸ್ವಲ್ಪ ಹಾಲು ಹಾಗೆ ಬೆಲ್ಲವನ್ನು ಸೇರಿಸಿ, ಸ್ವಲ್ಪ ಹಾಲು ಮತ್ತು ಬೆಲ್ಲವನ್ನು ಹಾಕೋದ್ರಿಂದ ತುಳಸಿಯ ಅನುಗ್ರಹ ಕೂಡ ಸಿಗುತ್ತೆ. ತುಳಸಿ ಲಕ್ಷ್ಮಿಯ ಸ್ವರೂಪವಾಗಿರೋದ್ರಿಂದ ಆ ತುಳಸಿ ಅನುಗ್ರಹದಿಂದ ಮುಟ್ಟಿದೆಲ್ಲವೂ ಕೂಡ ಬಂಗಾರವಾಗುತ್ತೆ ಸ್ನೇಹಿತರೆ. ಖಂಡಿತವಾಗಿ ಈ ಪ್ರಕಾರದಲ್ಲಿ ಪೂಜೆ ಮಾಡಿಕೊಂಡು ಸಾಯಂಕಾಲ ಕೂಡ ಪೂಜೆ ಮಾಡ್ಕೊಳ್ಳಿ. ಹಾಗೆಯೇ ಯಾರಾದರೂ ಮುತ್ತೈದೆಯರು ಬಂದರೆ ಅವರಿಗೂ ಕೂಡ ಅರಿಶಿನ ಕುಂಕುಮ ತಾಂಬೂಲವನ್ನು ಕೊಟ್ಟು ಅವರಿಗೂ ಸ್ವಲ್ಪ ಏನಾದರೂ ನೈವೇದ್ಯ ಮಾಡಿದರೆ ಅದನ್ನು ಕೂಡ ಕೊಡೋದ್ರಿಂದ ಖಂಡಿತ ಅಷ್ಟೈಶ್ವರ್ಯ ಪ್ರಾಪ್ತಿ ಆಗುತ್ತೆ ಸ್ನೇಹಿತರೆ. ಈ ಪ್ರಕಾರದಲ್ಲಿ ಪೂಜಾ ವಿಧಿವಿಧಾನಗಳನ್ನು ಅನುಸರಿಸಿ ಖಂಡಿತ ಎಲ್ಲವೂ ಕೂಡ ಒಳಿತಾಗುತ್ತೆ. ಧನ್ಯವಾದಗಳು.